ತಮಿಳು ನಟ ಅಜಿತ್ ಕುಮಾರ್‌ಗೆ ಸಿನಿಮಾಗಳ ಮೇಲೆ ಎಷ್ಟು ಆಸಕ್ತಿನೋ ಅಷ್ಟೇ ಆಸಕ್ತಿ ಕಾರುಗಳ ಮೇಲೆ. ಸಿನಿಮಾ ಶೂಟಿಂಗ್ ಮುಗಿದು ಬಿಡುವು ಸಿಕ್ಕಾಗ್ಲೆಲ್ಲ ನಟ ಅಜಿತ್ ಕಾರಲ್ಲಿ ಆಗಾಗ ರೌಂಡ್ಸ್ ಹೊಡಿತಿರ್ತಾರೆ. ತಾವೇ ಸ್ವತಃ ರೇಸ್ ಟ್ರ್ಯಾಕ್ ಇಳಿದು ತಮ್ಮ ಸಾಮರ್ಥ್ಯವನ್ನ ಅಜಿತ್ ಪರೀಕ್ಷೆ ಮಾಡಿಕೊಂಡಿರುವ ಎಷ್ಟೋ ಉದಾಹರಣೆಗಳು ಇವೆ. ಅದೇ ರೀತಿ ದುಬೈನಲ್ಲಿ ಕಾರ್ ರೇಸಿಂಗ್ಗೆ ಇಳಿದಿದ್ದ ಅಜಿತ್ ಕಾರು ಅಪಘಾತಕ್ಕೀಡಾಗಿದೆ. ದುಬೈ 24 ಅವರ್ಸ್ ರೇಸ್ ಸ್ಪರ್ಧೆಯಲ್ಲಿ ಅಜಿತ್ ಭಾಗವಹಿಸಲು ಸಿದ್ಧತೆ ಮಾಡಿಕೊಳ್ತಿದ್ರು. 6 ಗಂಟೆ ದೀರ್ಘ ಅವಧಿಯ ಪರೀಕ್ಷೆಯಲ್ಲಿ ಅಜಿತ್ ಪಾಲ್ಗೊಂಡಿದ್ರು. ಈ ಪರೀಕ್ಷೆ ಪೂರ್ಣಗೊಳ್ಳಲು ಇನ್ನೇನು ಕೆಲವೇ ನಿಮಿಷಗಳು ಬಾಕಿ ಇರುವಾಗ ಅಜಿತ್ ಕಾರು ತಡೆಗೋಡೆಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಕಾರು ಹಲವು ಬಾರಿ ಗರಗರನೆ ತಿರುಗಿ ನಿಂತಿದೆ. ಕೂಡಲೇ ಅಪಘಾತ ನಿರ್ವಹಣಾ ತಂಡ ಅಜಿತ್ ಬಳಿ ಆಗಮಿಸಿ ನಟನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ತಮಿಳು ನಟ ಅಜಿತ್ಗೆ ರೇಸ್ ಅಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್. ರೇಸ್ ಕಾರಿನಲ್ಲಿ ಅಜಿತ್ ಕೂತ್ರೆ ಮೈ ಜುಮ್ಮೆನಿಸುವ ದೃಶ್ಯ ಕಣ್ಮುಂದೆ ಬರುತ್ತೆ. ಕೇವಲ ಸಿನಿಮಾದಲ್ಲಷ್ಟೇ ಅಲ್ಲ, ರೇಸ್ ಕಾರಿನಲ್ಲಿ ರಿಯಲ್ ಆಗಿ ಸಾಹಸ ಮಾಡುವ ಅದ್ಭುತ ಕಲಾವಿದ ಅಂದ್ರೆ ಅದು ನಟ ಅಜಿತ್ ಮಾತ್ರ. ಕಾರು ಪ್ರಿಯರಾಗಿರುವ ಅಜಿತ್ ಮನೆಯಲ್ಲಿವೆ ಐಷಾರಾಮಿ ಕಾರುಗಳು. ಕೆಲವು ತಿಂಗಳ ಹಿಂದೆ ಕೆಂಪು ಬಣ್ಣದ ಲ್ಯಾಂಬೊರ್ಗಿನಿ ಕಾರನ್ನ ಖರೀದಿಸಿದ್ರು. ಇದರ ಬೆಲೆ ಬರೋಬ್ಬರಿ 9 ಕೋಟಿ. ಲ್ಯಾಂಬೊರ್ಗಿನಿ ಖರೀದಿಸಿದ ನಂತರ ಪೋರ್ಷೆ ಕಂಪನಿಯ GT3 RS model ಕಾರನ್ನ ಖರೀದಿಸಿದ್ರು ಅಜಿತ್. ಆ ಕಾರಿನ ಬೆಲೆ 4 ಕೋಟಿ. ಹೀಗೆ ಹಲವು ಐಷಾರಾಮಿ ಕಾರುಗಳ ಒಡೆಯ ಥಲ. ಆದ್ರೆ ಕಾರ್ ರೇಸ್ಗೆ ಇಳಿದಿರುವಾಗಲೇ ಅಪಘಾತಕ್ಕೀಡಾಗಿದ್ದು ಫ್ಯಾನ್ಸ್ ಗಾಬರಿಗೊಂಡಿದ್ದಾರೆ. ಸಮಾಧಾನದ ಸಂಗತಿ ಏನೆಂದ್ರೆ ಅಜಿತ್ಗೆ ಈ ಅಪಘಾತದಿಂದ ಯಾವುದೇ ತೊಂದರೆಯಾಗಿಲ್ಲ. 180 ಕಿಲೋಮೀಟರ್ ವೇಗದಲ್ಲಿ ಕಾರು ಡಿಕ್ಕಿಯಾಗಿದ್ರೂ ಕೂಡ ಅವರಿಗೆ ಯಾವುದೇ ಗಾಯಗಳೂ ಆಗಿಲ್ಲ. ಆದ್ರೆ ಅಪಘಾತದ ವಿಡಿಯೋ ಮಾತ್ರ ಮೈ ಜುಮ್ಮೆನಿಸುತ್ತೆ.